Love ಮಾಡಲ್ಲ ನಾನು, ಆಕ್ಚುಲಿ ಮಾಡೇ ಇಲ್ಲ.
ಇಲ್ಲಿಲ್ದೆ ಲವ್ ಮಾಡಕ್ಕಾಗಲ್ವೇ?
ಆದ್ರೂ ನಂಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ.
ಲವ್ ಮಾಡೋರ್ ಕಂಡ್ರೆ ನಂಗಾಗಲ್ವೇ?
ಕಾಲೇಜ್ ಅಂತ ಬಂದ್ರೆ ಏಳು ಬಿಟ್ಟಿರಕ್ಕೆ ಆಗ್ದಲೇ ಇರೋಂಥ ಪರ್ಸನ್.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಬಿಟ್ಟಿರಕ್ಕೆ ಆಗ್ದಲೇ ಇರೋಂಥ ಪರ್ಸನ್.
ನಾ ಬಿಡಲಾರೆ ಎಂದು ನಿನ್ನ, ನೀನಾದೆ ನನ್ನೇ ಪ್ರಾಣ.
ಸೂಜಿಗಿಂತ ಸಣ್ಣ, ಕಾಗೆಗಿಂತ ಕಪ್ಪು, ಏನು?
ಕೂದ್ಲು ಕೂದ್ಲು ಕೂದ್ಲು.
ಬಿಂಕದ ಸಿಂಗಾರಿಗೆ ಮೈಯೆಲ್ಲ ಉರಿ, ಏನು?
ಬಿಂಕದ ಸಿಂಗಾರಿ.
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹಸಿರು ಮೆಣಸಿನ್ಕಾಯಿ.
ಹೆಂಡತಿಯನ್ನ ಸಿನಿಮಾಗೆ ಯಾಕೆ?
ಇವ್ನಿಗೆ ಮದ್ವೆಗೆ ಜೀವನ ಕೇಳ್ರೆ.
ಗರ್ಲ್ ಫ್ರೆಂಡ್ಸ್ ನ ಸಿನಿಮಾಗೆ ಯಾಕೆ ಕರ್ಕೊಂಡು ಹೋಗೋದು?
ಕತ್ಲೆ ಇರುತ್ತಲ್ಲ ಅದಕ್ಕೆ.
ಹೆಚ್ಚಾಗ್ತಾ ಹೋಗುತ್ತೆ ವಿನಃ ಕಡಿಮೆ ಆಗಲ್ಲ, ಏನು?
ವಯಸ್ಸಂತ.
ವಯಸ್ಸಂತ ಅವ್ನಿಗೆ ಆಗ್ಬಿಟ್ಟೈತೆ.
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅವ್ರ ಭಯ, ಅವ್ರದ್ದು ಇರೋ ವ್ಯಾಲ್ಯೂಗೆ ಈ ನನ್ನ ಮಗ ಡೈಲಾಗ್ ಹೊಡೆದ್ರೆ ವ್ಯಾಲ್ಯೂ ಕಡಿಮೆ ಆಗ್ಬಿಡುತ್ತಕ್ಕ. ಹಾ, RCB ಸತ್ರು ಗೆದ್ರೆ ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸತ ಕಪ್ ನಮ್ದೇ.
ಕಣ್ಣನ್ ದೇವನ್ ಟೀ ಪುಡಿ, CSK ಪುಡಿ ಪುಡಿ.
ನಿಂಬೆ ಹಣ್ಣನ್ನ ಅರ್ಧಕ್ಕೆ ಕತ್ತರಿಸಿ ಯಾಕೆ ತೆಗಿತಾರೆ?
ಅದನ್ನ ಹಂಗೆ ಹಿಂಡಕ್ಕಾಗಲ್ವಲ್ಲ, ಅದಕ್ಕೆ ಕಟ್ ಮಾಡಿ ತೆಗಿತಾರೆ.
ಯಾಕೆ ಹಿಂಡಕ್ಕಾಗಲ್ಲ?
ಯಾಕೆ ಹಿಂಡಕ್ಕಾಗಲ್ಲ ಅಂದ್ರೆ ಅದು
ಅಲ್ಲ, ಅರ್ಧಕ್ಕೆ ಕತ್ತರಿಸಿನೇ ಏನಕ್ಕೆ ತೆಗಿತಾರೆ?
ಅದೇ, ಅದನ್ನ ಹಂಗೆ ಏನು ಇವಾಗ ಚಿತ್ರಾನ್ನ ಮಾಡಿದಾಗ ಹಂಗೆ ಹಾಕಕ್ಕಾಗಲ್ವಲ್ಲ, ಸೊ ಕಟ್ ಮಾಡಿ ಹಾಕ್ತೀವಿ ಅಷ್ಟೇ ಗೊತ್ತಿರೋದು.
ಸಿಪ್ಪೆ ಸುಳಿದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ.
ಸರಿ ಆಯ್ತು. ಮತ್ತೆ
ನಿಮ್ಗೆ ಒಂದು ಸ್ಮೆಲ್ ಇಷ್ಟ ಅಂದ್ರೆ ಯಾವ ಸ್ಮೆಲ್ ನ ಇಷ್ಟಪಡೋದು?
ಹೂ, ಫ್ಲವರ್ ಸ್ಮೆಲ್ಸ್ ಇಷ್ಟಪಡ್ತೀನಿ. ಯಾಕೆ ಅಂದರೆ ಚೆನ್ನಾಗಿರುತ್ತೆ ಅದಕ್ಕೆ.
ನಿಮ್ ಲೈಫ್ ಇನ್ ಮುಂದೆ, ನಿಮ್ ಲೈಫಲ್ಲಿ ಇನ್ ಮುಂದೆ ಮಾಡಬಾರ್ದು ಅಂದ್ರೆ ಏನ್ ಮಾಡ್ಬಾರ್ದು?
ಲವ್ ಮಾಡಲ್ಲ ನಾನು, ಆ್ಯಕ್ಚುಲಿ ಮಾಡೇ ಇಲ್ಲ, ಆದರೂ ನಂಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ.
ಯಾಕೆ, ಏನಾಗಿದೆ?
ಯಾಕೆ ಅಂದರೆ ಕೇಳಿ ಕೇಳಿ ಫ್ರೆಂಡ್ಸ್ ಎಲ್ಲ ಹೇಳ್ತಾರಲ್ಲ, ಫ್ರೆಂಡ್ಸ್ ಎಲ್ಲ ಹೇಳ್ತಿರ್ತಾರಲ್ಲ ಅವ್ರವ್ರ ಎಕ್ಸ್ಪೀರಿಯನ್ಸ್ನ ಕೇಳೋಕ್ಕೆ ಬೋರ್, ಇನ್ನು ಮಾಡೋದು ಎಲ್ಲಿಂದ ಬರುತ್ತೆ, ಅದಿಷ್ಟ ಆಗಲ್ಲ. ಅಯ್ಯೋ ಅಕ್ಕ, ಇವ್ರು ಸರಿಗಿಲ್ಲ ಸುಮ್ಮೀರಿ.
ಬಿಂಕದ ಸಿಂಗಾರಿಗೆ ಮೈಯೆಲ್ಲ ಉರಿ ಅಂತ ಏನು?
ಸಾರಿ.
ಬಿಂಕದ ಸಿಂಗಾರಿಗೆ ಮೈಯೆಲ್ಲ ಉರಿ ಅಂತ ಏನು?
ಹೌದಾ, ಗೊತ್ತಿಲ್ಲ ನನಗಿದು, ಕೇಳಿಲ್ಲ ಯಾವತ್ತು. ಏನದು? ಹಸಿಮೆಣಸಿನ್ಕಾಯಿ.
ನಿಮ್ ಮನೇಲಿ ಯಾರು ಇಲ್ದಾಗ ಏನ್ ಮಾಡ್ತೀರಾ?
ಸಾಂಗ್ ಕೇಳ್ತೀನಿ, ಡ್ಯಾನ್ಸ್ ಮಾಡ್ತೀನಿ. ಸೇಮ್ ಟೈಮ್ ಪಾಸಿಗೆ ಬಟ್ಟೆನೂ ಉಜ್ಜಿದ್ದೀನಿ ಆ ಥರ.
ನಿಮ್ಮ ಅಪ್ಪ ಅಮ್ಮ ಹತ್ರ ಅಥವಾ ಫ್ರೆಂಡ್ಸ್ ಹತ್ರ ಮುಚ್ಚಿಟ್ಟಿರುವಂತ ವಿಷಯ ಅಂದ್ರೆ ಯಾವುದು?
ಮೋಸ್ಟ್ ಆಫ್ ದಮ್ ಯಾವುದು ಮುಚ್ಚಿಟ್ಟಿಲ್ಲ, ನನ್ನ ಫ್ರೆಂಡ್ ಹತ್ರ ಶೇರ್ ಮಾಡಿಬಿಟ್ಟಿದ್ದೀನಿ.
ಏನಾದ್ರೂ ಒಂದೇ ಒಂದು ಮುಚ್ಚಿಟ್ಟಿರ್ತೀರಲ್ವಾ ಅದು?
ಏನು ಮುಚ್ಚಿಟ್ಟಿಲ್ಲ, ನಾನೇನು ಮುಚ್ಚಿಟ್ಟಿಲ್ಲ ಆಲ್ಮೋಸ್ಟ್. ನನಗೇನಾದರೂ ಬೇಜಾರಾದರೆ ಅಪ್ಪ ಅಮ್ಮನ ಹತ್ರ ಹೇಳ್ಕೊಳ್ಳಲ್ಲ. ಏನಾದರೂ ನನಗೆ ಬೇಜಾರಾದರೆ ಅಪ್ಪ ಅಮ್ಮ ಹತ್ರ ಹೇಳ್ಕೊಳ್ಳಲ್ಲ, because ಅವ್ರಿಗೆ ಬೇಜಾರಾಗಬಾರ್ದು ನಾನು ಬೇಜಾರಾಗಿದ್ದೀನಿ ಅಂತ.
ಸೂಜಿಗಿಂತ ಸಣ್ಣ, ಕಾಗೆಗಿಂತ ಕಪ್ಪು, ಏನು?
ಕೂದ್ಲು.
ನಿಮ್ಗೆ ಒಂದು ಸ್ಮೆಲ್ ಇಷ್ಟ ಅಂದ್ರೆ ಯಾವ ಸ್ಮೆಲ್ ಇಷ್ಟಪಡ್ತೀರಾ?
ಮಲ್ಗೆ ಹೂವ.
ಹೆಚ್ಚಾಗುತ್ತೆ ವಿನಃ ಕಡಿಮೆ ಆಗಲ್ಲ, ಏನದು?
ನೋವು.
ಆ.
ಅವ್ರ ಪ್ರಕಾರ, ಅಕಾರ್ಡಿಂಗ್ ಟು ಅವ್ರ ಪ್ರಕಾರ.
ನನ್ನ ಪ್ರಕಾರ ಖುಷಿ ಕಡಿಮೆ ಆಗುತ್ತೆ, ನೋವು ಜಾಸ್ತಿ ಆಗುತ್ತೆ.
ಯಾಕೆ?
ಅದಂಗೆ.
Wrong answer. ಅದು ಆನ್ಸರ್ ವಯಸ್ಸು.
ರಾಂಗ್ ಗೊತ್ತಿಲ್ಲ, ಅದು ಆನ್ಸರ್ ಗೊತ್ತಿಲ್ಲ. ಹಾಂ, ವಯಸ್ಸು.
ನಿಮ್ಗೆ ಯಾವ ಹೀರೋ ಇಷ್ಟ?
ದರ್ಶನ್. ಅವತ್ತು ಇವತ್ತು ಯಾವತ್ತು ಡಿ ಬಾಸ್.
ನೈಸ್.
ಜೈ ಡಿ ಬಾಸ್.
ಓಕೆ, ಅವ್ರದ್ದೊಂದು ಡೈಲಾಗ್ ಏನಾದ್ರು ಹೇಳ್ತೀರಾ?
ಅಷ್ಟೊಂದೆಲ್ಲ ಬರಲ್ಲ, ಅದೆಲ್ಲ ಹೇಳಲ್ಲ, ಗೊತ್ತಿಲ್ಲ.
ರಥ ಬಂದ್ರೆ ಗಾಳಿ ಬೀಸುತ್ತೆ, ಐರಾವತ ಬಂದ್ರೆ ಬಿರುಗಾಳಿ ಬೀಸುತ್ತೆ.
ಯಾಕೆ ಅವ್ರಂದ್ರೆ ಇಷ್ಟ ಡಿವೋರ್ಸ್?
ಅವರು ನಟನೆಗಿಂತ ಅವ್ರ ವ್ಯಕ್ತಿತ್ವಕ್ಕೆ ನಾನು ಅವ್ರ ದೊಡ್ಡ ಅಭಿಮಾನಿ ನಾನು.
ಎಷ್ಟು ಮೂವಿ ನೋಡಿದ್ದೀರಾ ದರ್ಶನ್ ಅವ್ರದ್ದು?
ಬಾ ಫೈಲ್ ಫೈಲ್ ನೀನೇ ಬಾಯ್.
ಯಾವ್ದಾವ್ದು ಬರುತ್ತೋ ಟಿವಿಲಿ ಅದೆಲ್ಲ ನೋಡ್ತಾ ಇರ್ತೀನಿ. ಕಾಟೇರ ನಂಗೆ ತುಂಬ ಇಷ್ಟ.
ನಿಮ್ಗೆ ಬಿಟ್ಟಿರಕ್ ಆಗ್ದಿರೋರಂದ್ರೆ ಯಾರು?
ಮನೇಲಿ ಅಂತ ಹೋದ್ರೆ ನಮ್ಮ ಅಜ್ಜಿ, ಅಮ್ಮ. ಕಾಲೇಜ್ ಅಂತ ಬಂದ್ರೆ ಇವಳು. ಬಿಟ್ಟಿರಕ್ಕೆ ಆಗ್ದಲೇ ಇರೋಂಥ ಪರ್ಸನ್.
ಸೊ ನಿಮ್ ಮನೇಲಿ ಯಾರು ಇಲ್ದಾಗ ಏನ್ ಮಾಡ್ತೀರಾ?
ಮನೇಲಿ ಏನು ಕೆಲಸ ಇರುತ್ತೆ ಅದೆಲ್ಲ ಮಾಡ್ತೀನಿ, ಇಲ್ಲ ನಿದ್ದೆ ಮಾಡ್ತೀನಿ ಅಷ್ಟೆ.
ನಿಮ್ಮ ಅಪ್ಪ ಅಮ್ಮ ಅಥವಾ ನಿಮ್ ಫ್ರೆಂಡ್ಸ್ ಹತ್ರ ಮುಚ್ಚಿಟ್ಟಿರುವಂತ ವಿಷಯ ಅಂದ್ರೆ ಏನು?
ಅಪ್ಪ ಅಮ್ಮನ ಹತ್ರ ಏನು ಮುಚ್ಚಿಟ್ಟಿದ್ರು ಇವಳ ಹತ್ರ ಮುಚ್ಚಿಟ್ಟಿಲ್ಲ ಅಂಥದ್ದು ಯಾವುದಿಲ್ಲ.
ಬಿಂಕದ ಸಿಂಗಾರಿಗೆ ಮೈಯೆಲ್ಲ ಉರಿ, ಏನು?
ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ.
ಓಕೆ, ನಿಂಬೆ ಹಣ್ಣನ್ನು ಅರ್ಧಕ್ಕೆ ಕತ್ತರಿಸಿ ಯಾಕೆ ತೆಗಿತಾರೆ?
ಚಾಕು ಇರುತ್ತಲ್ಲ ಅಕ್ಕ, ವೇಸ್ಟ್ ಆಗ್ಬಿಡುತ್ತೆ ಅಂತ ಕತ್ತರಿಸ್ ತೆಗಿತಾರೆ.
ಯಾಕೆ? ಚಾಕು ಎಲ್ಲದಕ್ಕೂ ಯೂಸ್ ಆಗುತ್ತಲ್ಲ, ಅದಕ್ಕೆ ಯಾಕೆ ನಿಂಬೆ ಹಣ್ಣನ್ನು ಅರ್ಧಕ್ಕೆ ಕತ್ತರಿಸಿ ತೆಗಿಯೋದು?
ಹ್ಞೂ, ಅದಕ್ಕೆ ಕತ್ತರಿಸೋದು.
ಜ್ಯೂಸ್ ಮಾಡ್ಕೊಡಿ ಯಾಕೆ?
ಜ್ಯೂಸ್ ಮಾಡ್ಕೊಡಿ ಯಾಕೆ?
ಜ್ಯೂಸ್ ಮಾಡ್ಕೊಡಿ ಯಾಕೆ?
ಎಲ್ಲ ರಾಂಗ್.
ಅಲ್ಲಿ ಬಿಡ್ರಿ, ಆನ್ಸರ್ ನೀವು ಹೇಳಿ.
ಯಾಕಂದ್ರೆ ಸಿಪ್ಪೆ ಸುಳಿದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ.
ಹ್ಞೂ,
ಹೆಂಡತಿಯನ್ನ ಸಿನಿಮಾಗೆ ಯಾಕೆ ಕರ್ಕೊಂಡು?
ಇವ್ನಿಗೆ ಮದುವೆ ಆಗತ್ತೆ, ಇವನ್ನ ಕೇಳ್ರಿ ಅಕ್ಕ.
ಏಯ್ ನೀನ್
ನನಗಿನ್ನೂ ಆಗಿಲ್ಲ.
ನನ್ಗಾಗಿಲ್ಲ, ಇವನ್ಗೆ ಆಗೈತ್ ಮದ್ವೆ.
ಓಕೆ, ಲವರ್ಸ್ ಬಾಯ್ ಗರ್ಲ್ ಫ್ರೆಂಡ್ಸ್ ನ ಯಾಕೆ ಸಿನಿಮಾ ಕರ್ಕೊಂಡು?
ನೋಡಕ್ಕೆ ನೋಡಕ್ಕೆ
ನೋಡಕ್ಕೆ, ಸಿನಿಮಾನ
ಯಾರನ್ನ?
ಸಿನಿಮಾನ ಸಿನಿಮಾನ
ನೋಡಕ್ಕೆ
ಓಕೆ, ಯಾಕೆ ಸಿನಿಮಾನ ನೋಡಕ್ಕೆ ಗರ್ಲ್ ಫ್ರೆಂಡ್ಸ್ ನ ಸಿನಿಮಾಗೆ ಯಾಕೆ ಕರ್ಕೊಂಡು ಹೋಗೋದು?
ಹಾಂ
ಕತ್ಲೆ ಇರುತ್ತಲ್ಲ ಅದಕ್ಕೆ
ಸಿನಿಮಾ ಪಿಕ್ಚರ್ ನೋಡಕ್ಕ.
ಪಿಕ್ಚರ್ ನೋಡಕ್ಕಷ್ಟೇ.
ಹ್ಞೂ, ನೆಕ್ಸ್ಟ್ ಅಕ್ಕ.
Wrong answer.
ಓ ಯೋ ಓ ಶಿಟ್.
3 ಅವರ್ ಆದ್ರೂ ಹೆಣ್ಣು ಗರ್ಲ್ ಫ್ರೆಂಡ್ ಬಾಯಿ ಮುಚ್ಚಿರುತ್ತೆ ಅಂತ.
3 ಅವರ್ ಆದ್ರೂ ಹುಡುಗಿ ಬಾಯಿ ಮುಚ್ಕೊಂಡಿರ್ತಾಳೆ ಅಂತ.
ಯಾಕೆ?
ಬಾಯಿ ಮುಚ್ಕೊಂಡಿರೋಕೆ ಅಕ್ಕ ಊಟ ಮಾಡೋ ಅದೇ ಏನಾದ್ರು ಸ್ನ್ಯಾಕ್ಸ್ ತಿನ್ಬೇಕಾದ್ರೆ ಓಪನ್ ಆಗ್ಬಿಡ್ತಲ್ಲ.
ಆಯ್ತು ನೋಡಪ್ಪ. ಸ್ನ್ಯಾಕ್ಸು
ಅಲ್ಲ, ನಿಮ್ ಜೊತೆ ಜಗಳ ಮಾಡೋದು ಆ ಥರ
ಹಂಗೆ
ತರನಾ? ಸರಿ ಆಯ್ತು.
ಹೆಚ್ಚಾಗ್ತಾ ಹೋಗುತ್ತೆ ವಿನಃ ಕಡಿಮೆ ಆಗಲ್ಲ. ಏನು?
ವಯಸ್ಸಂತ ಹೇಳೋದು.
ಶಾಂತಿ ಅವನಿಗೆ ಆಗ್ಬಿಟ್ಟೈತೆ.
ಏಯ್
ನಿಮ್ಗೆ ಒಂದು ಸ್ಮೆಲ್ ಇಷ್ಟ ಅಂದ್ರೆ ಯಾವ ಸ್ಮೆಲ್ನ ಇಷ್ಟಪಡುತ್ತೀರಾ?
ಅವನ್ನ ಕೇಳಿ ಪರ್ಫೆಕ್ಟ್ ಬ್ರ್ಯಾಂಡ್ ಇವನ್ ಪರ್ಫೆಕ್ಟ್ ಬ್ರ್ಯಾಂಡ್.
ನಾನಿಗ್ ಗೊತ್ತಿಲ್ಲ, ಇವನಿಗೆ ಕೇಳ್ರಿ. ಇವನ್ ಪರ್ಫೆಕ್ಟ್ ಬ್ರ್ಯಾಂಡು. ಇವನ್ ಗೋಲ್ಡ್ ಮಂಕ್ ಅಂದ್ರೆ ಕಾಮಿಡಿ ಸ್ಮೆಲ್ ಇಷ್ಟ. ಅವ್ನ್ ಗೋಲ್ಡ್ ಮಂಕ್ ಇವನ್ಗೆ, ಗೋಲ್ಡ್ ಮಂಕ್ ಇವನ್ಗೆ.
ನಮ್ದೇ ಅದಿಲ್ಲ ಅಕ್ಕ ಬ್ರ್ಯಾಂಡ್, ಅಣ್ಣಂದು ವರ್ಲ್ಡ್.
ನಿಮ್ ಲೈಫ್ ಇನ್ ಮುಂದೆ, ನಿಮ್ ಲೈಫಲ್ಲೇ ಇನ್ ಮುಂದೆ ಮಾಡಬಾರ್ದು ಅಂದ್ರೆ ಏನ ಮಾಡ್ಬಾರ್ದು?
ಅಲ್ಲಿ ಅಲ್ಲಿ ತೋರ್ಸೋಣ, ಅಲ್ಲಿ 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 ತೋರ್ಸೋಣ, ಅಲ್ಲಿ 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 ಪರ್ಪಲ್ನ ತೋರ್ಸೋಣ. ಈ ನನ್ನ ಇವ್ರು ಯಾರ್ದು ಫ್ರೆಂಡ್ಶಿಪ್ ಮಾಡಬಾರ್ದಣ್ಣ, ಹಾಳು ಮಾಡ್ಬಿಟ್ಟವ್ರು ನನ್ನ.
ಜೀವನನೇ ಹಾಳು ಮಾಡ್ಬಿಟ್ಟವ್ರೆ ಅಂತಿ.
ಅಲ್ಲೊಬ್ಬ ಬ್ಲೂ ಅವನಲ್ಲ, ಅವನೇ ನನ್ನ ಜೀವನ ಸರ್ವನಾಶ ಮಾಡ್ದವನು.
ನಿಮ್ ಮನೆಯಲ್ಲಿ ಯಾರು ಇಲ್ದಾಗ ಏನ್ ಮಾಡ್ತೀರಾ?
ಫೋನ್ ನೋಡ್ತೀನಿ, ನಾನೇ ಮನೇಲಿರಲ್ಲ,
ಹಾಗಳ ಸತತಿ ಹಂಗೇಳು.
ಕ್ರಿಕೆಟ್ ಆಡಕ್ ಹೋಗ್ತೀನಿ.
ನಿಮ್ಮ ಅಪ್ಪ ಅಮ್ಮ ಹತ್ರ ಮುಚ್ಚಿಟ್ಟಿರುವಂತ ವಿಷಯ ಅಂದ್ರೆ ಏನು?
ಎಂತದಿಲ್ಲ ಅಕ್ಕ, ಏನು ಏನು ಗೊತ್ತಿಲ್ಲ ಅಕ್ಕ, ಏನೇನೋ ಮುಚ್ಬಿಟ್ಟಿರ್ತೀವಿ.
ಏನ್ ಎಲ್ಲ ಶೇರ್ ಮಾಡ್ಕೊಂತೀರಾ
ಏನೇನು ಮುಚ್ಚಿಬಿಟ್ಟಿರ್ತ್ಯಾ?
ಎಲ್ಲ ಹೇಳ್ಬಿಟ್ರೆ ಗೊತ್ತಾಗ್ಬಿಡಲ್ವಾ?
ನೀವು?
ಹಾಂ, ಏನಾರು ಒಂದು ಇರಬೇಕು.
ಓಕೆ, ನಿಮ್ಗೆ ಯಾವ ಹೀರೋ ಇಷ್ಟ?
ಡಿ ಬಾಸ್ ಇವನ್ನ ಕೇಳಿ
ಎಷ್ಟು ಮೂವಿ ನೋಡಿದ್ದೀರಾ ಸರ್?
ಎಲ್ಲ ಮೂವಿ ನೋಡಿದ್ವಿ ಆಲ್ಮೋಸ್ಟ್.
ಎಲ್ಲಾನು,
ಆಲ್ಮೋಸ್ಟ್ ಡಿ ಬಾಸ್ ಎಲ್ಲ ಮೂವಿ ನೋಡಿದ್ವಿ.
ಎಲ್ಲಾನು ಡಿ ಬಾಸ್ ಎಲ್ಲ ಮೂವಿ ನೋಡ್ತೀವಿ.
ಓಕೆ, ಅವ್ರದ್ದು ಒಂದು ಡೈಲಾಗ್ ಅಥವಾ ಸಾಂಗ್ ಹೇಳ್ತೀರಾ?
ಅಣ್ಣ ಹೇಳ್ತಾನೆ, ಡ್ಯಾನ್ಸ್ ಆಡ್ತಾನೆ ನೋಡ್ರಿ ಬೇಕಾದ್ರೆ ಈಗ.
ಇಲ್ಲ ಮ್ಯಾಮ್, ನಮ್ಗೇನ್ ಐತರ.
ಅಯ್ಯ ಯಾಕೆ ಸ್ಟೆಪ್, ಗೊಂಬೆ ಗೊಂಬೆ ಸ್ಟೆಪ್ ಹಾಕೋ, ಗೊಂಬೆ ಗೊಂಬೆ ಸ್ಟೆಪ್ ಹಾಕೋ, ಬರ್ಲಿ ಗೊಂಬೆ ಗೊಂಬೆ ಹಾಕು.
ಏಯ್ ಡೈಲಾಗ್ ಹೇಳೋ ನೀನು. ಏಯ್ ಇಲ್ಲ ಡೈಲಾಗ್ ಹೇಳ. ಏಯ್ ಇಲ್ಲ, ಏಯ್ ಹೇಳ. ಏಯ್ ಇಲ್ಲ, ಡೈಲಾಗ್ ಎಲ್ಲ
ಯಾಕೆ ಏನಾಗಲ್ಲ, ಡೈಲಾಗೇ ಬರಲ್ಲ ಮತ್ತೆ ಡಿ ಬಾಸ್ ಫ್ಯಾನ್ ಅಂತೀರಾ?
ಡೈಲಾಗ್ ಎಲ್ಲ ಬರಲ್ಲ.
ಅವ್ರ ಭಯ, ಅವ್ರ ಇರೋ ವ್ಯಾಲ್ಯೂಗೆ ಈ ನನ್ನ ಮಗ ಡೈಲಾಗ್ ಹೊಡೆದ್ರೆ ವ್ಯಾಲ್ಯೂ ಕಡಿಮೆ ಆಗ್ಬಿಡುತ್ತೆ ಅಕ್ಕ.
ನೋ, ಆ ಥರ ಏನಿಲ್ಲ ಅಲ್ಲಿ, ನೀನ್ ಹೊಡೆಯಲೇ ಶಿಷ್ಯ.
ಡೈಲಾಗಿಗೆ ನಾನು ಹೊಡೆದ್ರೆ ವ್ಯಾಲ್ಯೂ ಕಡಿಮೆ ಆಗ್ಬಿಡೋದು ಅಕ್ಕ ಡೈಲಾಗಿಗೆ, ಅವ್ರು ಹೊಡೆದ್ರೇನೆ ಸರಿ.
ಹಾ ಸರಿ ಆಯ್ತು. ಡಿ ಬಾಸ್ ಒಂದು ಹಂತದಲ್ಲಿದ್ದಾರೆ, ಅಲ್ಲೇ ಇರ್ಲಿ ಅವರು ಅಷ್ಟೇ.
ಅಲ್ಲೇ ಇರಲಿ, ಅವರಲ್ಲೇ ಇರಲಿ, ನಾವು ಇಲ್ಲೇ ಇರಲಿ.
ಆ ಪೊಸಿಷನ್ ಅಲ್ಲೇ ಇರ್ಲಿ ಡಿ ಬಾಸ್.
ಹಾ, RCB ಸತ್ರು ಗೆದ್ರೆ ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸತ ಕಪ್ ನಮ್ದೇ.
ಮಕ್ಕಳು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ
RCB ಕೇಳ್ರಿ ಬೇಕಾರೆ.
ಹೇಳ್ತೀವಿ.
ಓಕೆ, ನಿಮ್ಗೆ ಯಾವ ಸ್ಪೋರ್ಟ್ಸ್ ಮ್ಯಾನ್ ಇಷ್ಟ?
ಹಾ, ಸ್ಪೋರ್ಟ್ಸ್ ಮ್ಯಾನ ಕ್ರಿಕೆಟ್ ಇಷ್ಟ, ಕ್ರಿಕೆಟಲ್ಲಿ ವಿರಾಟ್ ಕೊಹ್ಲಿ ಇಷ್ಟ.
ಸ್ಪೋರ್ಟ್ಸ್.
ವಿರಾಟ್ ಕೊಹ್ಲಿ ಅವ್ನ್ ಕಪ್ಪು ಹೊಡಿಲಿ ಬಿಡ್ಲಿ, ವಿರಾಟ್ ಕೊಹ್ಲಿನ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ.
ಬಿಡಲ್ಲ, RCBನೂ ಬಿಡಲ್ಲ.
RCBನೂ ಬಿಡಲ್ಲ. ಜೈ RCB.
ಜೈ RCB.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.